ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೂ ಕೂಡ ಗೊತ್ತಿದೆ, ಈಗೊಂದು ವಾರ 10 ದಿವಸದ ಮುಂಚೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ. ಇವಾಗ ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆ ಅಡಿ ಏನು 10 ಕೆಜಿ ಅಕ್ಕಿ ಕೊಡ್ತಿದ್ದಾರೆ, ಇವಾಗ 5 ಕೆಜಿ ಅಕ್ಕಿ ಕೊಟ್ಟು ಇನ್ನು 5 ಕೆಜಿಗೆ ಇಂದಿರಾ ಕಿಟ್ನ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅಂತ. ಹಾಗಾದರೆ ಆ ಇಂದಿರಾ ಕಿಟ್ನ ಯಾವಾಗಿಂದ ಕೊಡ್ತಾರೆ, ನಿಮಗೆ ಈ ತಿಂಗಳಿಂದನೇ ಸಿಗುತ್ತಾ ಏನು ಅನ್ನೋದ್ರ ಬಗ್ಗೆ ಇತ್ತೀಚೆಗೆ ಬಂದಿರುವಂತಹ ವರದಿ ಬಗ್ಗೆ ನಿಮಗೆ ಡೀಟೇಲಾಗಿ ತಿಳಿಸ್ತೀನಿ. ಯಾರ್ಯಾರಿಗೆ ಎಷ್ಟು ಸಿಗುತ್ತೆ, ಯಾವ ತಿಂಗಳಿಂದ ಸಿಗುತ್ತೆ ಏನು ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಅಪ್ಡೇಟ್ ಕೊಡ್ತೀನಿ. ಸೊ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ thank you so much. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೆಕ್ಸ್ಟ್ ನಾನು ಆಗಲೇ ಹೇಳ್ದಂಗೆ ಈ ವಿಡಿಯೋದಲ್ಲಿ ಇಂದಿರಾ ಕಿಟ್ಟೇನೋ ಕೊಡ್ತೀವಿ ಅಂದ್ಬಿಟ್ಟು ನಮ್ಮ ಆಹಾರ ಇಲಾಖೆಯಿಂದ ಆಗಿರ್ಬೋದು ಅಥವಾ ನಮ್ಮ CM Siddaramaiah ಅವರು ಅನೌನ್ಸ್ಮೆಂಟ್ ಕೊಟ್ಬಿಟ್ರು. ಬಟ್ ಯಾವಾಗಿಂದ ಕೊಡ್ತಾರೆ ಅಂತ ಬರೋದಾದರೆ, ಇತ್ತೀಚೆಗೆ ಬಂದಿರುವಂತಹ ಇನ್ಫಾರ್ಮೇಷನ್ ಪ್ರಕಾರ ಎಲ್ಲರೂ ಕೂಡ ಅನ್ಕೊತಾ ಇದ್ವಿ ನವಂಬರಿಂದನೇ ಇಂದಿರಾ ಕಿಟ್ನ ಕೊಡ್ತಾರೆ ಅಂತ. ಬಟ್ ಇಲ್ಲ, ಯಾಕಂದರೆ ಅದಕ್ಕೂ ಕೂಡ ಸಾಕಷ್ಟು ಪ್ರೊಸೀಜರ್ ಇರುತ್ತೆ. ಇವಾಗ ಇಂದಿರಾ ಕಿಟ್ಟಲ್ಲಿ ಏನೇನಿರುತ್ತೆ ಅಂದರೆ, ಬೇಳೆ, ತೊಗರಿ ಬೇಳೆ ಇರುತ್ತೆ, ಹೆಸರು ಕಾಳು, ಅಡುಗೆ ಎಣ್ಣೆ ಆಗಿರ್ಬೋದು, ಉಪ್ಪು, ಸಕ್ಕರೆ, ಇದಿಷ್ಟು ಐಟಮ್ಸ್ ಕೊಡ್ತೀವಿ ಅಂದಿದ್ದಾರೆ. ಅದು ಡಿಪೆಂಡ್ಸ್, ಇಷ್ಟೇ ಕ್ವಾಂಟಿಟಿ ಅಂದರೆ ಇವಾಗ ನಿಮ್ಮ ರೇಷನ್ ಕಾರ್ಡಲ್ಲಿ ಇಬ್ಬರಿದ್ರೆ ಇಷ್ಟು ಕ್ವಾಂಟಿಟಿ, ಮೂರು ಜನಕ್ಕಿಂತ ಹೆಚ್ಚಿದ್ರೆ ಇಷ್ಟು, ಹಾಗೆ ಜಾಸ್ತಿ ಜನ ಇದ್ದರೆ ಒಬ್ಬರಿಗೆ ಒಂದು ಮನೆಗೆ 2 ಕಿಟ್ ಕೊಡ್ತೀವಿ ಅಂತ. ಸೊ ಈ ಥರ ಎಲ್ಲ ಪ್ರೊಸೀಜರ್ ಇರೋದ್ರಿಂದ ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಕಷ್ಟು ಟೈಮ್ ತಗೊಳ್ತಾರೆ. ಇವಾಗ ಟೆಂಡರ್ ಕರೆದಿದ್ದಾರಂತೆ ಇದೆಲ್ಲ ಇಂದಿರಾ ಕಿಟ್ಗೆ ಏನೇನೋ ಸಾಮಾನೆಲ್ಲ ಬೇಕು, ಅದು ಕಡಿಮೆ ಯಾರು ಕೋಟ್ ಮಾಡಿರ್ತಾರೆ ಅವರಿಗೆ ಟೆಂಡರ್ ಕೊಡ್ತಾರೆ. ಸೊ ಟೆಂಡರ್ ಕೊಟ್ಟ ಮೇಲೂ ಕೂಡ ಸಾಕಷ್ಟು ಪ್ರೊಸೀಜರ್ ಇರುತ್ತೆ. ಯಾಕಂದರೆ ಸುಮ್ಮನೆ ಒಂದು ಸತಿ ಕೊಟ್ಟು ಸುಮ್ಮನೆ ಆಗೋಂಥದ್ದಲ್ಲ, ಇದು ನಿರಂತರವಾಗಿ ಪ್ರತಿ ತಿಂಗಳು ಕೂಡ ಕೊಡ್ತಾನೇ ಇರಬೇಕಾಗಿರೋದ್ರಿಂದ ಸ್ವಲ್ಪ ಪ್ರೊಸೀಜರ್ ಇನ್ನೂ ಕೂಡ ಟೈಮ್ ತಗೊಳ್ಳುತ್ತೆ. ಇವಾಗ ಸದ್ಯಕ್ಕೆ ಟೆಂಡರ್ನ ಕರೆದಿದ್ದೀವಿ, ಅದರಲ್ಲಿ ಯಾರು ಕೋಟ್ ಮಾಡ್ತಾರೆ ಅವರಿಗೆ ಟೆಂಡರ್ನ ಕೊಟ್ಟು, ಸೊ ಅವರೆಲ್ಲ ಫರ್ದರ್ ಪ್ರೊಸೀಜರ್ ಸ್ವಲ್ಪ ಗೌರ್ಮೆಂಟಿಂದು ಈ ಯೋಜನೆಗೆ ಅಂದರೆ ಸಾಕಷ್ಟು ಟೈಮೇ ತಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದ್ರ ಬಗ್ಗೆ ಆರ್ಥಿಕ ಇಲಾಖೆಯಿಂದನೂ ಕೂಡ ಕೆಲವು ವರದಿನ ಕೊಟ್ಟಿದ್ದಾರೆ. ಈ ಥರ ಇಂದಿರಾ ಕಿಟ್ ಕೊಡೋದು ಸ್ವಲ್ಪ ರಿಸ್ಕ್ ಅಂತಲೇ ಹೇಳ್ತಿದ್ದಾರೆ ಆರ್ಥಿಕ ಇಲಾಖೆಯಿಂದ. ಯಾಕಂದರೆ ಇವಾಗ ಏನು ಇಂದಿರಾ ಕಿಟ್ನಲ್ಲಿ ಸಾಮಾನುಗಳು ಕೊಡ್ತಿದ್ದಾರೆ, ಬೇಳೆ ಆಗಿರ್ಬೋದು, ಕಾಳುಗಳಾಗಿರ್ಬೋದು, ಅಡುಗೆ ಎಣ್ಣೆ ಆಗಿರ್ಬೋದು, ಸೊ ಇದೆಲ್ಲ ಒಂದೇ ಪ್ರೈಸ್ ಇರೋದಿಲ್ಲ ಮಾರ್ಕೆಟಲ್ಲೂ, ಕೆಲವೊಂದು ಸತಿ ಜಾಸ್ತಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆವಾಗ ಸರ್ಕಾರಕ್ಕೇ ತುಂಬ ಆರ್ಥಿಕವಾಗಿ ಹೊರೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಬದಲು ಈ ವೋಚರ್ ಥರ ಮಾಡಿ ಅಂದ್ಬಿಟ್ಟು ಆರ್ಥಿಕ ಇಲಾಖೆಯಿಂದ ಮಾಹಿತಿ ಬಂದಿರೋದು. ಈ ಇಂದಿರಾ ಕಿಟ್ ಬಗ್ಗೆ ಆರ್ಥಿಕ ಇಲಾಖೆಯವರು ಕೆಲವು ವರದಿನ ಕೊಟ್ಟಿದ್ದಾರೆ, ಅಂದರೆ ಕೆಲವು ಸಲಹೆಗಳನ್ನ ಕೊಟ್ಟಿದ್ದಾರೆ. ಇವಾಗ ನೀವು ಈ ವೋಚರ್ನ ಕೊಡಬಹುದು ಈ ಇಂದಿರಾ ಕಿಟ್ ಬದಲು. ಅಂದರೆ ಈ ವೋಚರ್ ಅಂತ ಅಂದರೆ ಅದು ಇವಾಗ ಆಲ್ರೆಡಿ ಗಂಗಾ ಕಲ್ಯಾಣ ಯೋಜನೆ ಅಡಿ ಯಶಸ್ವಿಯಾಗಿ ಆಗಿದೆ ಈ ವೋಚರ್ ಅನ್ನೋದು. ಸೊ ಹಾಗಾಗಿ ಇಂದಿರಾ ಕಿಟ್ ಬದಲು ನೀವು ಈ ವೋಚರೇ ಕೊಡಿ ಅಂತ ಹೇಳ್ತಿದ್ದಾರೆ. ಈ ವೋಚರ್ ಅಂದರೆ ಏನಪ್ಪ ಅಂದರೆ ಅದು ಒಂದು ವೋಚರ್ ಥರ ಇರುತ್ತೆ. ಇವಾಗ let's example ಅಂದರೆ ಇವಾಗ ಆ ವೋಚರಲ್ಲಿ ಒಂದು ವೋಚರ್ಗೆ ಇಷ್ಟು ಪ್ರೈಸ್ ಅಂತ ಇರುತ್ತೆ. ಎಕ್ಸಾಂಪಲ್ 300 ಆಗಿರ್ಬೋದು, 400 ಆಗಿರ್ಬೋದು, ಆ ಥರ ವೋಚರನ್ನ ಕೊಡ್ತಾರೆ. ಆ ವೋಚರ್ನ ಇಟ್ಕೊಂಡು ನಾವು ನಾರ್ಮಲ್ ಗ್ರಾಸರಿ ಸ್ಟೋರ್ ಇರುತ್ತಲ್ಲ, ರೇಷನ್ ಅಂಗಡಿಗಳು, ಅಂದರೆ ಇವಾಗ ಸರ್ಕಾರದಿಂದ ರೇಷನ್ ಡಿಪೋ ಅಲ್ಲ, ಈ ನಾರ್ಮಲ್ ಅಂಗಡಿಗಳಲ್ಲಿ ಹೋಗಿ ಕೊಟ್ಟರೆ ಇವಾಗ ವೋಚರಲ್ಲಿ ಇವಾಗ 300 400 ವೋಚರ್ ಇದೆ ಅಮೌಂಟ್ಗೆ ಅಂದರೆ ನಾವು ಆ 400ಗೆ ನಮ್ಗೆ ಏನು ಬೇಕೋ ಅದು ಅಮೌಂಟ್ನ ತೊಗೋಬೋದು. ಅಂದರೆ ದುಡ್ಡು ಕೊಡೋ ಬದಲು ವೋಚರ್ನ ಕೊಟ್ಟು ನಮ್ಗೆ ಏನು ಬೇಕೋ ಅದು ರೇಷನ್ನ ತೊಗೋಬೋದು. ಸೊ ಇವಾಗ ಆಲ್ರೆಡಿ ಗಂಗಾ ಕಲ್ಯಾಣ ಇಲಾಖೆಯಿಂದ ಈ ಒಂದು ಈ ವೋಚರ್ ಅನ್ನೋದು ಯಶಸ್ವಿಯಾಗಿ ಆಗಿದೆ. ಸೊ ಹಾಗಾಗಿ ನೀವು ಇಂದಿರಾ ಕಿಟ್ ಬದಲು ಈ ಥರ ಈ ವೋಚರ್ನ ಕೊಟ್ಟರೆ ಒಳ್ಳೆಯದು ಅಂದ್ಬಿಟ್ಟು ಸಲಹೆನ ಕೂಡ ಕೊಟ್ಟಿದ್ರು ಆರ್ಥಿಕ ಇಲಾಖೆಯಿಂದ. ಬಟ್ ನಮ್ಮ ರಾಜ್ಯ ಸರ್ಕಾರದವರು ಇಲ್ಲ, ನಾವು ಈ ವೋಚರ್ ಎಲ್ಲ ಕೊಡಲ್ಲ, ಇಂದಿರಾ ಕಿಟ್ನೇ ಕೊಡಬೇಕು ಅಂದ್ಬಿಟ್ಟು ಇವಾಗ ಟೆಂಡರ್ನೆಲ್ಲ ಕರೆದಿದ್ದಾರೆ. ಸೊ ಹಾಗಾಗಿ ಇದು ತುಂಬಾ ಲಾಂಗ್ ಪ್ರೊಸೀಜರ್ ಆಗುತ್ತೆ. ಅವ್ರು ಟೆಂಡರ್ನ ಕರೆದು ಯಾರು ಕಮ್ಮಿ ಕೋಟ್ ಮಾಡಿದ್ದಾರೆ ಅವ್ರಿಗೆ ಈ ಟೆಂಡರ್ನ ಕೊಟ್ಟು, ಸೊ ತುಂಬ ಲಾಂಗ್ ಪ್ರೊಸೆಸ್ ಆಗುತ್ತೆ. So may be next year January ಅಥವಾ ಫೆಬ್ರವರಿಯಿಂದ ಇಂದಿರಾ ಕಿಟ್ನ ಕೊಡೋ ಚಾನ್ಸಸ್ ಇರುತ್ತೆ. ಇವಾಗ ಸದ್ಯಕ್ಕೆ ಈಗೊಂದು ಈ ತಿಂಗಳಾಗಿರ್ಬೋದು, ನೆಕ್ಸ್ಟ್ ತಿಂಗಳು ಕೂಡ ಡೌಟೇ, ಜನವರಿ ಅಥವಾ ಫೆಬ್ರವರಿ ಆಗಬಹುದು. ಸೊ ಇವಾಗ ಅನೌನ್ಸ್ ಏನೋ ಮಾಡಿದ್ದಾರೆ ಇಂದಿರಾ ಕಿಟ್ನ ಕೊಡ್ತೀವಿ ಅಂತ, ಬಟ್ ಅದಿನ್ನೂ ಕೂಡ ಇನ್ನೊಂದು 2 ಮಂತ್ಸ್ ಅಂತೂ ಬೇಕೇ ಬೇಕು. ಅದ್ರ ಬದಲು ಅಷ್ಟರೊಳಗೆ I mean ಅಷ್ಟು ಇಂದಿರಾ ಕಿಟ್ ಕೊಡೋ ಅಷ್ಟೊತ್ತಿಗೆ ಮತ್ತೆ 10-10 ಕೆಜಿನೇ ಕೊಡ್ತಾರಾ ಅಥವಾ ಇನ್ನೂ 5 ಕೆಜಿಗೆ ದುಡ್ಡು ಕೊಡ್ತಾರಾ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಈ ತಿಂಗಳಂತೂ 100% ಇಲ್ಲ. ಮೇ ಬಿ ನಾನು ಆಗಲೇ ಹೇಳ್ದಂಗೆ ಜನವರಿ ಅಥವಾ ಫೆಬ್ರವರಿಯಿಂದ ಕೊಡುವಂತಹ ಚಾನ್ಸಸ್ ಇರುತ್ತೆ. ನೋಡೋಣ ಇದೆಷ್ಟು ದಿನ ಕಂಟಿನ್ಯೂ ಆಗುತ್ತೆ ಅಂತ. ಇದು ಲಾಂಗ್ ಟರ್ಮಲ್ಲಿ ಇದು ಕಂಟಿನ್ಯೂ ಆಗೋದು ನಿಜವಾಗ್ಲೂ ಡೌಟ್ ಇದೆ. ಯಾಕಂದರೆ ಒಂದಲ್ಲ ಎರಡಲ್ಲ ಲಕ್ಷಾಂತರ ಜನಕ್ಕೆ ರೇಷನ್ ಕೊಡಬೇಕು. ಕೆಲವ್ರ ಮನೇಲಿ ಒಬ್ರು ಇರ್ತಾರೆ, ಕೆಲವ್ರ ಮನೇಲಿ 3 ಜನ, ಕೆಲವರು ಮನೇಲಿ 5-6 ಜನ ಇರ್ತಾರೆ. ಸೊ ಮತ್ತು ಇದನ್ನು ರೀಚ್ ಮಾಡಿಸೋದು ಕೂಡ ತುಂಬಾ ಕಷ್ಟ ಇದೆ. ನೋಡೋಣ ಹೆಂಗೆ ಮಾಡ್ತಾರೆ ಏನು ಅಂದ್ಬಿಟ್ಟು. ನಿಮ್ಗೆ ಏನು ಅನಿಸುತ್ತೆ ಈ ಇಂದಿರಾ ಕಿಟ್ ಕೊಡೋದ್ರ ಬಗ್ಗೆ, ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಕ್ಕೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.